ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ರಿಜಿಸ್ಟರ್ಡ್, ಸಂಪಾಜೆ, ದಕ್ಷಿಣ ಕನ್ನಡ. ಸಂಪಾಜೆ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತೈದು. ಬ್ರಹ್ಮೈಕ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದರ ಪುಣ್ಯಸ್ಮೃತಿ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೇ ಬರುವ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಮಧ್ಯಾಹ್ನ ಗಂಟೆ ಒಂದರಿಂದ ಸಂಪಾಜೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಸಂಜೆ ಗಂಟೆ ಆರು ಮೂವತ್ತರಿಂದ ಒಂಬತ್ತರ ತನಕ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಲಿದ್ದಾರೆ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳವರು, ಶ್ರೀ ಎಡನೀರು ಮಠ, ಕಾಸರಗೋಡು. ದಿವ್ಯ ಉಪಸ್ಥಿತಿ ಶ್ರೀಮದ್ ಜಗದ್ಗುರು ಮಧ್ವಾಚಾರ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಮಹಾಸ್ವಾಮಿಗಳವರು, ಶ್ರೀ ಸುಬ್ರಹ್ಮಣ್ಯ ಮಠ, ಸುಬ್ರಹ್ಮಣ್ಯ. ಅಧ್ಯಕ್ಷತೆ ಶ್ರೀಯುತ ಪಿ ಪ್ರದೀಪ್ ಕುಮಾರ್, ಅಧ್ಯಕ್ಷರು, ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಮಂಗಳೂರು. ಶ್ರೀ ಕೇಶವಾನಂದ ಭಾರತಿ ರಾಷ್ಟ್ರೀಯ ನ್ಯಾಯ ಪ್ರಶಸ್ತಿ ಸನ್ಮಾನ್ಯ ಶ್ರೀ ಉದಯ ಹೊಳ್ಳ, ಹಿರಿಯ ವಕೀಲರು ಹಾಗೂ ಮಾಜಿ ಅಡ್ವೊಕೇಟ್ ಜನರಲ್, ಬೆಂಗಳೂರು. ಶ್ರೀ ಕೇಶವಾನಂದ ಭಾರತಿ ಸಂಗೀತ ಪ್ರಶಸ್ತಿ ಸನ್ಮಾನ್ಯ ಶ್ರೀ ವಿಠ್ಠಲ ರಾಮಮೂರ್ತಿ, ಖ್ಯಾತ ಪಿಟೀಲು ವಾದಕರು, ಚೆನ್ನೈ. ಶ್ರೀ ಕೇಶವಾನಂದ ಭಾರತಿ ಶೈಕ್ಷಣಿಕ ಪ್ರಶಸ್ತಿ ಸನ್ಮಾನ್ಯ ಶ್ರೀ ಯುವರಾಜ್ ಜೈನ್, ಅಧ್ಯಕ್ಷರು, ಎಕ್ಸಲೆಂಟ್ ವಿದ್ಯಾಸಂಸ್ಥೆ, ಮೂಡಬಿದಿರೆ. ಶ್ರೀ ಕೇಶವಾನಂದ ಭಾರತಿ ಯಕ್ಷಗಾನ ಧ್ವರ್ಯು ಪ್ರಶಸ್ತಿ ಸನ್ಮಾನ್ಯ ಶ್ರೀ ಉಜಿರೆ ಅಶೋಕ ಭಟ್, ಸಂಚಾಲಕರು, ಕುರಿಯ ವಿಠಲ ಶಾಸ್ತ್ರಿ ಪ್ರತಿಷ್ಠಾನ, ಉಜಿರೆ. ಯಕ್ಷೋತ್ಸವ ವೈದಿಕ ಪ್ರಶಸ್ತಿ ವೇದಮೂರ್ತಿ ಕುಡುಪು ನರಸಿಂಹ ತಂತ್ರಿಗಳು, ಮಂಗಳೂರು. ಯಕ್ಷೋತ್ಸವ ಕಲಾ ಪೋಷಕ ಪ್ರಶಸ್ತಿ ಶ್ರೀ ಸಿರಿಲ್ ಪ್ರಸಾದ್ ಪಾಯಸ್, ನ್ಯಾಯವಾದಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು. ಯಕ್ಷೋತ್ಸವ ಸಮ್ಮಾನ ಶ್ರೀ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ, ಪ್ರಸಿದ್ಧ ಯಕ್ಷಗಾನ ಕಲಾವಿದರು. ಗುರುವಂದನೆ ವಿದ್ವಾನ್ ಶ್ರೀ ಪಂಜಾಬ್ ಭಾಸ್ಕರ್ ಭಟ್, ಖ್ಯಾತ ಜ್ಯೋತಿಷಿ ಹಾಗೂ ಆಗಮ ಶಾಸ್ತ್ರಜ್ಞರು. ಡಾಕ್ಟರ್ ಕೀಲಾರು ಸಂಸ್ಮರಣೆ ಪ್ರೊಫೆಸರ್ ಶಂಕರ್, ಖ್ಯಾತ ಜಾದೂಗಾರರು, ಉಡುಪಿ. ಅಭಿನಂದನಾ ನುಡಿ ಶ್ರೀ ಕೆ ಪಿ ಬಾಲಸುಬ್ರಹ್ಮಣ್ಯ, ನ್ಯಾಯವಾದಿಗಳು, ಮಡಿಕೇರಿ. ಡಾಕ್ಟರ್ ಎಂ ಪ್ರಭಾಕರ ಜೋಶಿ, ವಿದ್ವಾಂಸರು, ಯಕ್ಷಗಾನ ಅರ್ಥಧಾರಿಗಳು ಹಾಗೂ ಖ್ಯಾತ ವಿಮರ್ಶಕರು. ಶ್ರೀ ವಾಸುದೇವ ರಂಗಾಭಟ್ ಮಧೂರ್, ಯಕ್ಷಗಾನ ಕಲಾವಿದರು. ಶ್ರೀ ಹರೀಶ್ ಭಟ್ ಬಳಂತಿ ಮುಗರು, ಯಕ್ಷಗಾನ ಕಲಾವಿದರು. ಸಮಾರಂಭದ ಪ್ರಯುಕ್ತ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ಬಯಲಾಟ. ಮಧ್ಯಾಹ್ನ ಗಂಟೆ ಒಂದರಿಂದ ಮೂರು ಮೂವತ್ತರ ತನಕ ಕುಶಲವ ಕಾಳಗ, ಬಡಗುತಿಟ್ಟಿನ ಪ್ರಸಿದ್ಧ ಪ್ರಸಂಗ. ಮಧ್ಯಾಹ್ನ ಮೂರು ಮೂವತ್ತರಿಂದ ಆರು ಮೂವತ್ತರ ತನಕ ತೆಂಕು ಹಾಗೂ ಬಡಗು ತೆಟ್ಟಿನ ಕಂಸ ವಿವಾಹ. ರಾತ್ರಿ ಗಂಟೆ ಒಂಬತ್ತರಿಂದ ಹನ್ನೊಂದರ ತನಕ ತೆಂಕುತಿಟ್ಟಿನ ಅಹಲ್ಯ ಶಾಪ. ರಾತ್ರಿ ಗಂಟೆ ಹನ್ನೊಂದರಿಂದ ಎರಡು ಮೂವತ್ತರ ತನಕ ತೆಂಕುತಿಟ್ಟಿನ ಭಾರತ ರತ್ನ. ರಾತ್ರಿ ಗಂಟೆ ಎರಡು ಮೂವತ್ತರಿಂದ ಐದು ಮೂವತ್ತರ ತನಕ ತೆಂಕುತಿಟ್ಟಿನ ಸೈಂಧವ ವಧೆ. ಬೆಳಗ್ಗೆ ಐದು ಮೂವತ್ತರಿಂದ ಏಳು ಮೂವತ್ತರ ತನಕ ತೆಂಕುತಿಟ್ಟಿನ ವಿರೋಚನ ಕಾಳಗ ಎಂಬ ಪ್ರಸಂಗ ಪ್ರದರ್ಶನವಾಗಲಿರುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು ಮತ್ತು ಸದಸ್ಯರು, ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ರಿಜಿಸ್ಟರ್ಡ್, ಸಂಪಾಜೆ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ.
ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ.